ಬಂತು.
ಹೌದು.
ಅದಕ್ಕೆ ಗುರು ಎಂಥವಿರ್ಬೇಕಂತ ಕೇಳಿದ್ರೆ ಶಿಷ್ಯನಲ್ಲಿ ಬಂದಿರತಕ್ಕಂಥ ಸಂಶಯಾದಿಗಳನ್ನು ತೆಗೆದು ಸತ್ತು ಚಿತ್ತ ನಿತ್ಯ ಪರಿಪೂರ್ಣ ನೀನೇ ಬ್ರಹ್ಮ ಇದ್ದಿ, ನೀನೇ ಸತ್ಯ ಇದ್ದಿ ಅಂತಕ್ಕಂಥದನ್ನು ದೃಢವಾಗಿರ್ತಕ್ಕಂಥ ಪರೋಕ್ಷವಾಗಿರ್ತಕ್ಕಂಥ ಜ್ಞಾನ ಮಾಡಿಸಿಕೊಡ್ತಕ್ಕಂಥವನೇ ಗುರು ಅಂತಕ್ಕಂಥ ಮಾತು ಕರೀತಾರೆ.
ಹೌದು. ಕರಿತಾರ್ರಿ.
ಜಗದಾಗ ಗುರುಗಳು ಬಹಳ ಮಂದಿ ಅದಾರ ಇವತ್ತು. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳಿದ್ರು, ಹೊಟ್ಟೆ ತುಂಬಿಕೊಳ್ಳೋ ಗುರು ಆಗೋದು ಬೇಡ, ಬದುಕನ್ನು ಮುದಗೊಳಿಸ್ತಕ್ಕಂಥ, ಬದುಕಿಗೆ ಹದ ನೀಡತಕ್ಕಂಥ ಆ ಜ್ಞಾನವನ್ನು ನನಗೆ ಕರುಣಿಸ್ತಕ್ಕಂಥ ಸಾಧನವನ್ನು ಕಲಿಸೋ ತಿಳ್ಕೊಂಡು ನಿತ್ಯ ಕಾಳಿ ಮಾತೆ ಮುಂದೆ ಕುಂತು ಅಳುತ್ತಿದ್ದಂತ ಅಳುತ್ತಿದ್ದ.
ಅದಾರ್ರಿಪ್ಪ. ಹೌದು ಹೌದಪ್ಪ.
ಅವಾಗ ಪುಣ್ಯಾತ್ಮರೇ ಎಲ್ಲರಿಗೂ ಉಪದೇಶವನ್ನು ಕೊಟ್ಟರು. ಲಚ್ಚಾಣ ಸಿದ್ಧಲಿಂಗರು ಅರಿಕೇರಿ ಸಿದ್ದಪ್ಪ ಮಹಾರಾಜರನ್ನು ಕೈ ಹಿಡಿದು ಏಕಾಂತದಾಗ ಕರ್ಕೊಂಡು ಹೋಗ್ತಾರೆ.
ಹೌದು ಹೌದಪ್ಪ.
ಏಕಾಂತದಾಗ ಕರ್ಕೊಂಡೋಗಿ ಕಣ್ಣು ಮುಚ್ಚು ಅಂತ ಹೇಳ್ತಾರೆ.
ಹಾ ಹಾ.
ಕಣ್ಣು ಮುಚ್ಚಿದ ಹತ್ತು ನಿಮಿಷ ಬಿಟ್ಟು ಕಣ್ಣು ತೆರಿ ಅಂತ ಹೇಳಿದ್ರು.
ಹೌದು ಹೌದಪ್ಪ.
ಹತ್ತು ನಿಮಿಷ ಬಿಟ್ಟು ಕಣ್ಣು ತೆರಿ ಅಂತ ಹೇಳಿದಾಗ ಪುಣ್ಯಾತ್ಮರೇ, ಅವಾಗ ಲಚ್ಚಾಣ ಸಿದ್ಧಲಿಂಗರು ಯಾರಾಗಿದ್ರು ಅಂತ ಕೇಳಿದ್ರೆ ಗುಡ್ ಗುಡ್ಡದ ಅಮೋಘ ಸಿದ್ಧನ ರೂಪವನ್ನು ತೊಟ್ಟುಕೊಂಡ ನಿಂತಿದ್ರ, ತೊಟ್ಟುಕೊಂಡ ನಿಂತಿರು.
ಯಾರಾಗಿದ್ರಿ? ಹೌದು ಹೌದಪ್ಪ.
ಅವಾಗ ಸಿದ್ದಪ್ಪ ಮಹಾರಾಜರ ಸಂಶಯ ಅಂತಕ್ಕಂಥ ತೆಗೆದು ಸಾಷ್ಟಾಂಗ ಯಾರಿಗೆ ನಮಸ್ಕಾರ ಮಾಡ್ತಾರ, ಗುರು ಉಪದೇಶವನ್ನು ಪಡ್ಕೋತಾರ. ಇಪ್ಪತ್ತು ಒಂದು ದಿವಸ ಕಳ್ಳಿ ಕಡಿಲಿಕ್ಕೆ ಹೇಳ್ತಾರೆ.
ಹೌದು
ಅವಾಗ ಸಿದ್ಧಲಿಂಗರು ಹುಲಿ ವೇಷವನ್ನು ಹಾಕೊಂಡು ಹೋಗ್ತಾರ. ಹುಲಿ ರೂಪದಾಗಿದ್ರು ಕೂಡ ಪುಣ್ಯಾತ್ಮರೇ ಗುರುವಿನನ್ನ ಗುರುತು ಹಿಡಿತಕ್ಕಂಥ ಶಕ್ತಿ ಸಿದ್ದಪ್ಪ ಮಹಾರಾಜರಿಗೆ ಯಾವಾಗ ಬಂತು ಅಂತ ಕೇಳಿದ್ರೆ, ಶಿಷ್ಯನಿಗೆ ಯಾವಾಗ ಆಯ್ತು ಅಂತ ಕೇಳಿದ್ರೆ, ಯಾವಾಗ ಗುರುವಿನ ಅನುಗ್ರಹ ಆಯಿತು, ಯಾವಾಗ ಗುರು ಉಪದೇಶವಾಯಿತು, ಅವಾಗ ಅದು ಸಾಧ್ಯ ಆಯಿತು ಅಂತಕ್ಕಂಥದ್ದು ಬರೀತಾರೆ ಪುಣ್ಯಾತ್ಮ.
ಹೌದು ಹೌದಪ್ಪ.
ಅದಕ್ಕೆ ಶಿಷ್ಯನಿಗೆ ಬಂದಿರತಕ್ಕಂಥ ಆಪತ್ತದಿಂದ ಬಿಡುಗಡೆ ಮಾಡ್ಲಿಕ್ಕೆ ಗುರು ಬೇಕಾಗ್ತಾನಂತ.
ಗುರು ಬೇಕಾಗ್ತಾರಪ್ಪ
ಬಂಧುಗಳು ಬಂದುಂಡು ಹೋಗುವರು ಬಂಧನ ಕಳಿಯಲಾರರು ಗುರುವಿನಿಂದಧಿಕ ಬಂಧುಗಳುಂಟೆ ಅಂತ ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ಆ ಗುರು ನಗರೊರಧಿಕಂ ನಗರೊರಧಿಕಂ ಸಾರುತ್ತಿದೆ ಶ್ರುತಿ. ಆ ಸೂರ್ಯ ಚಂದ್ರಾದಿಗಳು ಗುರುವಿಗೆ ಹೋಲಲಾರರು, ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳು ಕೂಡ ಗುರುವಿಗೆ ಹೋಲಲಾರರು, ನಮ್ಮ ಅಜ್ಞಾನವನ್ನು ಕಳಿಯಲಾರರು ಅಂತಕ್ಕಂಥ ಮಾತ ಹೇಳ್ತಾರೆ.
ಹೌದು ಹೇಳ್ತಾರ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ ನಿತ್ಯ ಸಿದ್ದಪ್ಪ ಮಹಾರಾಜರು ಗುಡ್ಡದೊಳಗಿರುತ್ತಿದ್ದ, ಪ್ರಪಂಚದ ಕಡೆ ಒಂದಿಟ್ಟು ಲಕ್ಷ್ಯ ಕೊಟ್ಟಿಲ್ಲಾಗಿದ್ದ.
ಹೌದು. ಇಲ್ಲ.
ಮನೆಯೊಳಗೆ ಹೆಂಡತಿಗೆ ಅವನಿಗೆ ವೈಮನಸ್ಸು ಆರಂಭ ಆಗಿರ್ತದ.
ಹೌದು.
ಅವಾಗ ಪುಣ್ಯಾತ್ಮರು ಊರಾನ ಚಾಡಿಕೋರ ಮಂದಿ ಚಾರ್ವಾಕ ಮಂದಿ ಹೆಣ್ಮಗಳಿಗೆ ಬಂದು ಕಿವಿ ತುಂಬುತ್ತಾರೆ.
ತುಂಬುತ್ತಾರ.
ತುಂಬಿರ್ತಕ್ಕಂಥ ಸಂದೊಳಗ ಪುಣ್ಯಾತ್ಮರು ಹುಚ್ಚ ಹೆಣ್ಮಗಳ ಈ ಸಿದ್ದಪ್ಪನ ಮೈಮೇನ ಅರಿಲಾರದ ಹೋಗಿ ಬಾವಿ ಬಿದ್ದ ಪ್ರಾಣ ಕೊಡ್ತಾಳೆ.
ಹೌದು
ಯಾವಾಗ ಬಾವಿ ಬಿದ್ದ ಪ್ರಾಣವನ್ನು ಕೊಟ್ಲು, ಅವಾಗ ಮೂಕರ್ಜಿ ಕೊಡ್ತಾರೆ, ಸಿದ್ದಪ್ಪ ಹೆಂಡತಿನ ಬಡದು ಬಾವ್ಯಾಗ ಒಗೆದು ಗುಡ್ಡ ಸೇರೆ ಅನ್ನೋ ತಿಳ್ಕೊ.
ಹೌದು ಹೌದಪ್ಪ.
ಅವಾಗ ಬಂದು ಅವನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಹೋತಾರ ಟೇಷನ್ಕ.
ಕೆಲವೊಂದು ಟೇಷನ್ ಅದಕ್ಕೆ ಹೋಗ್ತಾರೆ, ಕೊನೆಗೆ ಕೋರ್ಟಿಗೆ ಒಪ್ಪಿಸ್ತಾರೆ.
ಹೌದು.
ಆ ಕೋರ್ಟಿನೊಳಗೆ ವಾದ ಒಕ್ವಾದ ನಡೀತದ.
ನಡೀತದ.
ವಾದ ಒಕ್ವಾದ ನಡೆದಂಥ ಸಂದರ್ಭದೊಳಗೆ ಪುಣ್ಯಾತ್ಮರೇ ಗುನ್ನ ಎಲ್ಲ ಸಿದ್ದಪ್ಪನ ಮೇಲೆ ಕೂಡಿರ್ತದ.
ಹೌದು.
ಕೊನೆಗೆ ಒಂದು ದಿವಸ ಪುಣ್ಯಾತ್ಮರೇ ಚರ್ಚೆ ನಡೀತದ. ಇಂಥ ದಿವಸ ಅವನಿಗೆ ಫಾಸಿ ಡಿಕ್ಲೇರ್ ಆಗಲಿಕ್ಕೆ ತಂದು ನಿಲ್ಲಿಸ್ತಾರೆ.
ಹೌದು ಹೌದಪ್ಪ.
ಅವಾಗ ಈ ಮಾತು ಯಾರಿಗೆ ಅರಿವುಂಟಾಗ್ತದಂತ ಕೇಳಿದ್ರೆ ಪುಣ್ಯಾತ್ಮರೇ, ಲಚ್ಚಾನ ಮಠದೊಳಗೆ ಸಿದ್ಧಲಿಂಗರಿಗೆ ಅರಿವು ಸಂದನ ಆಗ್ತದೆ.
ಯಾರಿಗ್ರಿಪ್ಪ? ಆಗ್ತದ.
ಆ ಅರಿವು ಸಂದನ ಆದಂಥ ಸಂದರ್ಭದೊಳಗೆ ಪುಣ್ಯಾತ್ಮರೇ ಸಿದ್ದಪ್ಪನ ನ್ಯಾಯ ನಿರ್ಣಯ ಆಗ್ತಕ್ಕಂಥ ದಿವಸ ಜಡ್ಜಿನ ಶರೀರದೊಳಗೆ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಪ್ರಕಾಯ ಪ್ರವೇಶವನ್ನು ಮಾಡ್ತಾರೆ.
ಮಾಡ್ತಾರ.
ಪ್ರಕಾಶ ಪರಕಾಯ ಪ್ರವೇಶವನ್ನು ಮಾಡಿ ಜಡ್ಜಾಗಿ ತಾವೇ ಕೂತ್ಕೊಂಡು ಸಿದ್ದಪ್ಪಗೆ ಕೇಳ್ತಾರೆ, ಏನು ತಪ್ಪು ಮಾಡಿದೆಯೋ ತಮ್ಮ, ನಿನ್ನ ಮೇಲೆ ಯಾಕೆ ಫಾಸಿ ಬಂದದಂತ.
ಹೌದ್. ಅವಾಗ
ಸಾಹೇಬ್ರ ನನಗೇನೂ ಗೊತ್ತಿಲ್ಲ, ಅದೆಲ್ಲ ಗುಡ್ಡದ ಮುತ್ಯಾಗ ಗೊತ್ತು ಅಂದರು. ಯಾಕಂದ್ರೆ ಕಲ್ಲೂರು ಸಿದ್ಧನ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥವ್ರು ಲಚ್ಚಾನ ಸಿದ್ಧಲಿಂಗ ಮಹಾತ್ಮರು.
ಹೌದು ಹೌದಪ್ಪ.
ರೂಗಿ ಜಟ್ಟಿಂಗೇಶ್ವರ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥವರು ಮುಗಳು ಕೂಡ ಎಲ್ಲ ಲಿಂಗರು ಪುಣ್ಯಾತ್ಮ.
ಹೌದ್.
ಇದಕ್ಕೆ ಸಂಬಂಧ ತಳಕು ಮೊಳಕದ ಅಂತ ಒಂದು ಸಂದರ್ಭದೊಳಗೆ ಪುಣ್ಯಾತ್ಮರು ಕೇಳ್ತಾರ, ನೀನೇನು ತಪ್ಪು ಮಾಡಿದಿ? ನಾನೇನೂ ತಪ್ಪು ಮಾಡಿಲ್ಲ, ನಾನು ಗುಡ್ಡದೊಳಗೆ ಕಿಲ್ಲಾರ ಕಾಯ್ಕೊಂತ ಅಜ್ಜನ ಸೇವಾ ಮಾಡ್ಕೊಂತ ಇರುವಂಥ ಸಂದರ್ಭದೊಳಗೆ ನನ್ನ ಹೆಂಡತಿ ಬಾವಿ ಹಾರಿ ತನ್ನ ಪ್ರಾಣವನ್ನು ಕಳ್ಕೊಂಡಾಳ.
ಮಾಡಿಲ್ಲ.
ಆದರೂ ಕೂಡ ಊರಾನ ಚಾಡಿಕೋರ ಮಂದಿ ನಾನೇ ಬಡದು ಬಾವಿಯೊಳಗೆ ಹಾಕಿನೇ ತಿಳ್ಕೊಂಡು ನನ್ನ ಮೇಲೆ ಫಿರಾದಿ ಕೊಟ್ಟಾರ, ನನ್ನ ತಂದು ಕೋರ್ಟಿಗೆ ನಿಲ್ಸ್ಯಾರ ಅಂತ ಹೇಳ್ತಾರೆ.
ಹೌದು ಹೌದಪ್ಪ.
ಆವಾಗ ಬಂಧುಗಳು ಗುರುನಾಥ್ ಹೇಳ್ತಾನ, ಇದೊಂದು ನಿಂದು ಪೈಲೆ ಗುನ್ನ ಐತಿ, ನಿನಗೆ ಮಾಪಿ ಅಂದು ಬಿಟ್ಟು ಗುರುದೇವ.
ಹೌದು.
ಮಾಪಿ ಅಂದ ಬಿಟ್ಟು ಪುಣ್ಯಾತ್ಮರ ಗುಡ್ಡಕ್ಕೆ ಸಿದ್ದಪ್ಪ ಹರುಷಾಗಿ ಆನಂದದಿಂದ ಗುಡ್ಡಕ್ಕೆ ಬಂದು ಮುತ್ಯಾಗ ನಮಸ್ಕಾರ ಮಾಡಿ ಗುರುವಿಗೆ ಹೋಗಿ ನಮಸ್ಕಾರ ಮಾಡಬೇಕು, ಗುರುವಿಗೆ ಹೋಗಿ ನನ್ನ ಸುದ್ದಿ ತಿಳಿಸ್ಬೇಕಂತ ತಿಳ್ಕೊಂಡು ಬ್ಯಾಸಗಿ ಬಿಸಿಲು ಸಾಗಿ ಲಚ್ಚಾಣ ಮಟ್ಟಕ್ಕೆ ಬರ್ತಾನೆ.
ಹಾ. ಬರ್ತಾರೆ.
ಗುರುವಿಗೆಲ್ಲ ಗೊತ್ತಿತ್ತು, ಆದರೂ ಕೂಡ ಅರಿಲಾರ್ದಂಗೆ ಗುರು ಕೂತ್ಕೊಂಡಿದ್ದ.
ಗೊತ್ತಿತ್ತು. ಹೌದು ಹೌದಪ್ಪ.
ಗುರು ಕೂತಿರ್ತಕ್ಕಂಥ ಒಂದು ಮಾತು ಪುಣ್ಯಾತ್ಮರ ಏನು ಹೇಳ್ತಾನಂತ ಕೇಳ, ಅಲ್ಲೋ ನಿನ್ನೇನೋ ನಿನ್ನ ಮ್ಯಾಲ ಅಪರಾಧ ಬಂದಿತ್ತತ್ತ, ಅದೇನು ಫಾಸಿ ಆಗೋದಿತ್ತತ್ತ, ಮತ್ತು ಅಂದ ಕೆಡ್ಯಾಕ ಹೆಂಗಾದಿ ಅಂತ ಕೇಳಿದ್ರು.
ಅವಾಗ ಏನು ಹೇಳ್ತಾರಪ್ಪ?
ಅದೇನು ಗೊತ್ತಿಲ್ಲ, ಜಡ್ಜ್ ಹೇಳಿದ್ರೆ ಇದೊಂದು ಪೈಲೆ ಗುನ್ನ ಆಯ್ತಪ್ಪ, ನಿನಗೆ ಮಾಪಿ ಅಂದು ಬಿಟ್ಟಾರ ಅಂದು ಬಿಟ್ಟತ್.
ಹೌದು.
ಅವಾಗ ಸಿದ್ಧಲಿಂಗ ಮಹಾತ್ಮರು ಹೇಳಿದ್ರತ್ತ, ಮಾಪಿ ಅಲ್ಲಕ್ಕವ್ರೆ ನಿಮ್ಮಪ್ಪನು, ನಾನೇ ಸ್ವತಃ ಗುರು, ಶಿಷ್ಯನ ಜೀವದ ಜ್ಯೋತಿ ಆರುತ್ತದ, ಆ ನನ್ನ ಅಧ್ಯಾತ್ಮದ ಬಳಗ ಕಳಿಸದ ತಿಳ್ಕೊಂಡು ನಾನೇ ಬಂದು ಜಜ್ಜಿನ ಶರೀರದಾಗ ಪ್ರಕಾಯ ಪ್ರವೇಶವನ್ನು ಮಾಡಿ ನಿನ್ನ ಫಾಸಿಯನ್ನು ಉಳಿಸಿ ಮತ್ತೆ ಅಧ್ಯಾತ್ಮದ ಜ್ಯೋತಿಯನ್ನು ಹಚ್ಚಲಿಕ್ಕೆ ಗುರುಕರುಣೆ ಆಗೈತೆ ಅಂತಕ್ಕಂಥ ಮಾತು ಹೇಳ್ತಾರತ್ತ ಪುಣ್ಯಾತ್ಮ.
ಹಾ ಹಾ. ಹೌದು ಹೌದು.
ಅದಕ್ಕೆ ಗುರು ಅಂತಕ್ಕಂಥದ್ದು ಪುಣ್ಯಾತ್ಮರೇ ಮಂಡ ಚಿಗಿತದತ್ತ. ಅದಕ್ಕೆ ಬರೀತಾರ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಗದಿ ಯತ್ಗಿರ್ಯಂ.
ಏನಾತ್ರಿ?
ಆ ಕಡೆ ಮಾತಾಡಕ.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಗತೆ ಗಿರಿಂ ಯತ್ಕೃಪಾ ತಮ ಮುಂದೆ ಪರಮಾನಂದ ಮಾಧವ ಅಂತ ಹೇಳ್ತಾನೆ.
ಹೌದು ಹೌದಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಜಗತ್ತಿನಾಗ ಗುರು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆದರೆ ಬಹಳ ಜನ್ಮದ ಪುಣ್ಯದ ಇದ್ದವಾಗ ಅಂಥ ಗುರು ಮಾತ್ರ ಸಿಗುತ್ತಾನ. ಇರಲಿಲ್ಲ ಅಂದ್ರೆ ಅದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಿಗ್ತಾರ.
ಅನಂತ ಜನ್ಮದ ಪುಣ್ಯದ ಫಲ ಪುಣ್ಯಾತ್ಮರು ಗುರು ದೊರಕಿದ ಅಂತ ಹೇಳ್ತಾರೆ. ಗುರು ದೊರಕಿದ ದೊರಕಿದ ಪರಮಾನಂದ ಅರಿವಿನೊಳು ಬಂದು ದೊರಕಿದ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದು
ಎಂಥವ ಗುರುನಾಥನು, ಭಾಳ ಅಂತಃಕರಣವುಳ್ಳಾತನು, ಕಾಂತಿನಿ ಬಾಯಿಂದ ಏಕಾಂತ ಕರೆದೊಯ್ದು ಎಂಥ ಮಾತು ಹೇಳಿದನು. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ, ತಾಯಿ ತಂದೆ ಈ ಪ್ರಪಂಚದ ಸುದ್ದಿಯನ್ನು ಹೇಳಿಕೊಡ್ತಾರೆ, ಪ್ರಪಂಚದ ವಿದ್ಯೆಯನ್ನು ಕಲಿಸ್ತಾರೆ.
ಹೌದು ಹೌದು ಹೇಳಿಕೊಡ್ತಾರ.
ಆದರೆ ಸದ್ಗುರುನಾಥ ಏನು ಮಾಡ್ತಾನೆ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಈ ಭವದಿಂದ ಗೆದ್ದು ಆ ಲೋಕಕ್ಕೆ ಹೋಗ್ತಕ್ಕಂಥ ಉನ್ಮನಿ ಕೋಲಿ ಅಂತ ಕರೀತಾರೆ.
ಹೌದು
ಆ ಕೋಲಿಗೆ ಹೋಗಿ ಮುಟ್ಟಿಸ್ತಕ್ಕಂಥ ಒಬ್ಬ ವೈದ್ಯ ಯಾರು ಅಂತ ಕೇಳಿದ್ರೆ ಅವನೇ ಪುಣ್ಯಾತ್ಮರು ಸದ್ಗುರುನಾಥ. ಅದಕ್ಕೆ ಅವರಿಗೆ ಭವರೋಗ ವೈದ್ಯ ಅಂತ ಕರೀತಾರೆ. ಬದ್ದನ ಬಾಳಿಗೆ ಸುದ್ದಾದ ಮದ್ದ ನೀಡಿದ ಸದ್ಗುರುವೇ ನಿನಗೆ ಶರಣು ಶರಣು ಅಂತಕ್ಕಂಥ ಮಾತು ಬರೀತಾರೆ. ಅದಕ್ಕೆ ಕೇಳ್ರಿ.
ಹೌದು ಹೌದಪ್ಪ.
ಆಡಿದಂಗಳ ಉಂಡ ಗಂಗಳ ಎರುವಾಯಿತೋ ಎನಗ.
ಹೌದು ಹೌದು.
ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ಹ್ಞೂ ಬರ್ಲಿ.
ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನನು ಆಗಲಿ ಎಂದು ನಾನು ಹೋಗಲಿ ಅಲ್ಲಿಗ, ನಿನ್ನನು ಆಗಲಿ
ಎಂದು ನಾನು ಹೋಗಲಿ ಅಲ್ಲಿಗ,
ಏ ಮಮತೆಯನ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ.
ಆಡಿದ ಅಂಗಳ ಉಂಡ ಗಂಗಳ ನೆನಪಾಯ್ತು.
ಎರವಾಯಿತೋ ಎನಗ.
ತಂದಿಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನ ಆವಾಗ.
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಅಲ್ಲಿಗ, ನಿನ್ನನು ಅಗಲಿ ಎಂದು ನಾನು ಹೋಗಲಿ ಅಲ್ಲಿಗ. ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಅಲ್ಲಿಗ.
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಅಲ್ಲಿಗ.
ಮಮತೆಯಾದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದಂಗ ಉಂಡಗಂಗಳ ಎರವೈತೋ ಎನಗ. ಕಣ್ಣಿಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ಅವತಾರ ಪುರುಷರ ಜೋಡಿ ಅನುಕೂಲ ಆಗಲಿನ್ನ ಮ್ಯಾಗ. ಅನಿಮಿತ್ತ ಬಂದು ಕಾರುಣ್ಯ ಸಿಂಧು ಕೃಪೆ ಮಾಡೋ ನೀ ಬೇಗ. ಹಸ್ತಿಟ್ಟ ಮಗನಿಗೆ ಹರ್ಷಾನ ಯೋಗಿ ಹೋಗೋ ಗಂಗೆ ನಾಡೀಗ. ಆರೆ ನಾಡದ ಸಾಗಿ ಮೆರಿಯೋ ಇರ್ತೇನ ಬೆಳ್ಳಿಗ. ರಥದ ಮಣಿಯಾಗ ಪ್ರಸಾದ ಗಂಟದ ಕೇಳುವಯ್ಯ ತಾಯಿಗ. ಅವತಾರ ಪುರುಷ ರೊಟ್ಟಿ ಆಗ್ಲಿಸಿ ಬಿಡುತ್ತಾರೆ ಹೇಳಿ ಮೊದಲೀಗ.
ತಲಿ ಆಯ್ತ ಮಂದ ನಡೆದಾನ ನೊಂದ ಆಗಲಿ ತಂದೀಗ ಆಗಲಿ ತಂದೀಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನೋಗಲಿ ನಾನು ಹೋಗಲಿ ಎಲ್ಲಿಗ,
ನಿಲ್ಲನೋಗಲೆಂದು ನಾನು ಹೋಗಲಿ ಅಲ್ಲಿಗ.
ಮಮತಾಯನ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದ ಅಂಗಳ ಉಂಡಗಂಗಳ ಎರವೈತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ಕಟ್ಟಿ ಏರಿ ಕಲಿ ಕೆಟ್ಟ ಹೋಗ್ಯಾವ ತಲಿ ಬ್ಯಾರಿ ಮಾಡಿ ಅಣ್ಣ ತಮ್ರೀಗ. ಆಡಿಸಿದಂತೆ ಆಡುವ ಪಾತ್ರ ಸೂತ್ರವನ ಬಳಿಗ.
ಹಿಂದೂ ಪುಣ್ಯಾತ್ಮರೇ,
ಏನ್ರಿಪ್ಪ?
ಈ ರಾಮಾಯಣದೊಳಗೆ ಸನ್ನಿವೇಶವನ್ನು ಕೇಳಿರಿ.
ಹಾ ಹಾ
ರಾಮ ವನವಾಸಕ್ಕೆ ಹೋಗ್ಯಾರ, ಭರತಗ ಪಟ್ಟ ಆಗಬೇಕಾಗ್ಯದ, ಹೌದಿಲ್ಲ?
ಹೋಗ್ಯಾರ. ಹೌದು ಹೌದ್ರಿಪ್ಪ.
ತಾಯಿ ಇಚ್ಛಾದ, ನನ್ನ ಮಗನಿಗೆ ಪಟ್ಟಾಗಬೇಕು, ರಾಮ ವನವಾಸಕ್ಕೆ ಹೋಗಬೇಕು, ಮಾತು ಕೊಟ್ಟಿದಿ, ಇದನ್ನು ನಡೆಸಿಕೊಡಂತ.
ಏನ ತಂದ ಹೋಗಬೇಕು. ಹೌದು ಹೌದಿಪ್ಪ.
ಆದರೆ ಬಂಧುಗಳು, ಈ ಸಂದರ್ಭ ನಾನು ಯಾಕೆ ನೆನಪು ಮಾಡೀನಿ ಅಂತ ಕೇಳಿದ್ರೆ, ಕಟ್ಟಿ ಏರಿ ಕಲಿ ಬ್ಯಾರಿ ಮಾಡಿದ ಅಣ್ತಮ್ಮರು ಒಲಿ ಅಂತ ಹೇಳಿರಿ.
ಯಾಕ್ರಿಪ್ಪ? ಹೌದು ಹೌದಿಪ್ಪ.
ಅವಾಗೂ ಕಲಿಯಿತ್ತು, ಈಗೂ ಕಲಿಯತ್ತು.
ಈಗೂ ಕಲಿಯದ ಅದ
ಆದರೆ ವನವಾಸ ಇನ್ನೂ ಮುಗುದಿಲ್ಲಾಗಿತ್ತು.
ಮುಗುದಿಲ್ಲ.
ಭರತ ಹೋಗ್ತಾನೆ ಯಾರ ಕಡೆ?
ಯಾರ ಕಡೆ ಹೋಗ್ತಾರ್ರಿಪ್ಪ?
ಶ್ರೀರಾಮಚಂದ್ರ ಕಡೆ.
ಹೋಗ್ತಾರ.
ಅಣ್ಣ, ನೀನು ಬಂದು ರಾಜ್ಯಭಾರ ಮಾಡಬೇಕು, ಆ ಸಿಂಹಾಸನದ ಮೇಲೆ ನೀನು ಕೂತಾಗ ಅದು ಕಳೆ ಬರ್ತದೆ, ಅದಕ್ಕೊಂದು ಗೌರವಿತವಾಗಿರ್ತಕ್ಕಂಥ ಸ್ಥಾನದ, ನೀನು ಬಂದು ಕೊಡ್ಬೇಕಂತ ಹೇಳ್ತಾನೆ.
ಮಾಡಬೇಕು. ಬರ್ತದ ಕಳೆ. ಹೌದು. ಅವಾಗ
ಇನ್ನೂ ಕೂಡ ನಾ ತಂದೆಗೆ ಕೊಟ್ಟ ಮಾತು ಮುಗದಿಲ್ಲಪ್ಪ, ನಾನು ಬಂದು.
ಮುಗುದಿಲ್ಲ.
ಅವಾಗ ಭರತ ಅಕಸ್ಮಾತ್ ನೀನು ಬಂದು ಅದರ ಮೇಲೆ ಕೂಡ್ಲಿಲ್ಲ ಅಂದ್ರೆ ನಿನ್ನ ಪಾದುಕೆ ಇಟ್ಟ ಆ ಕುರ್ಚಿ ಮೇಲೆ ಇಡ್ತಾನೆ ಹೊರತಕ್ಕರೆ ನಾನು ಮಾತ್ರ ಕೊಂಡುದಿಲ್ಲ ಅಂತ ಹೇಳ್ತಾನೆ.
ಏನತ್ತಾನ? ಹೌದು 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 ಹೌದು
ಅವರು ಅಣ್ಣತಮ್ಮರ, ಇವತ್ತು ನಾವು ಅಣ್ಣತಮ್ಮರ, ಹೌದಿಲ್ಲ?
ಹೌದು ಹೌದಿಪ್ಪ. ಹೌದು
ಇವತ್ತು ಸಹೋದರರ ಸಮಾಧಿ ಮೇಲೆ ಅರಮನೆಯನ್ನು ಕಟ್ತಕ್ಕಂಥವ್ರು ನಾವುಗಳು ಇವತ್ತಿದ್ದೀವಿ.
ನಾವು ರೀ. ಹೌದು
ಅದಕ್ಕೆ ಪುಣ್ಯಾತ್ಮರೇ, ರಾಮಾಯಣ ಗ್ರಂಥ ಪೂಜನೀಯ ಗ್ರಂಥ ಆಗಲಿಕ್ಕೆ ಇದೇ ಕಾರಣ.
ಹೌದು ಹೌದು
ತಂದೆ ಮಕ್ಕಳಲ್ಲಿ ಎಂಥ ಬಾಂಧವ್ಯದ, ಹೆಂಡತಿ ಗಂಡನಲ್ಲಿ ಎಂಥ ಬಾಂಧವ್ಯದ, ಅಣ್ಣ ತಮ್ಮರಲ್ಲಿ ಎಂಥ ಮಧುರತ್ವ ಐತೆ ಅನ್ನೋದಕ್ಕೆ.
ಹೌದು
ಅದಕ್ಕೆ ಪುಣ್ಯಾತ್ಮರೇ, ಇವತ್ತಿನ ಕಲಿ ಆವತ್ತಿನ ತಲಿ ಹೇಳು.
ಇದೆ. ಹೌದು.
ಕಟ್ಟಿ ಏರಿ ಕಲಿ ಕೆಟ್ಟ ಹೋಗ್ಯಾವ ತಲಿ ಬ್ಯಾರಿ ಮಾಡಿ ಅಣ್ಣ ತಮ್ರೀಗ. ಆಡಿಸಿದಂತೆ ಆಡುವ ಪಾತ್ರ ಸೂತ್ರವನ ಬಳಿಗ. ಈ ಪ್ರಸಾದ ಗಂಟಿನ ಪರವಾನಿಕೆ ಪಡ್ಕೊಂಡ ಬಂದರ ತದ ಮನಿಗ. ಬಾಡಿದ ಮುಖ ನೋಡಿ ಮಗನಿಗೆ ಕೇಳ್ತಾಳ ಯಾರೇ ನಂದಾರ ನಿನಗ. ಅಳವುತ್ತ ಹೇಳ್ತನ ರಥದ ಮಾನಿ ಋಣ ಮುಗಿತಿಲ್ದೀಗ.
ಋಣ ಮುಗಿತಿಂದೀಗ.
ಮಗನಿಗೆ ರಮಿಸಿ ಕಣ್ಣೀರ ಒರೆಸಿ ಮಾತೇಳಿ ಮೆಲ್ಲಗ. ಏ ಪ್ರಸಾದ್ ಗಂಟ ಕೊಟ್ಟ ಹೇಳ್ತಾಳ ಹೊರಟೋಗ ಧರ್ಮರ್ ಬರುದರೊಳಗ, ಧರ್ಮರ್ ಬರುದರೊಳಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯ್ತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಒರೆಸಿ ಹೇಳನಾವಾಗ.
ಹೋಗಲಿ ಅಲ್ಲಿಗ. ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದ ಅಂಗಳ ಉಂಡ ಗಂಗಳ ಎರವೈತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ತುರಿಸಿ ಕೇಳನವಾಗ.
ತಂದೆಯ ದ್ಯಾಸ ಕಳಿಲಂಗ ದಿವಸ ಸೊಗಸಿಲ್ಲ ಮನಸ್ಸೀಗ. ಬಾಳಿತ್ತ ಬಿಸಿಲ ಸುಡ್ತೀವ ಕಾಲ ಗುಳ್ಳಿ ಬಂದು ಅಂಗಾಲಿಗ. ಏ ಎಂಟತ್ತ ಹೂಡಿ ಉಳಿಮೆ ಮಾಡತಿದ್ದ ರೈತ ಹೊಲದಾಗ. ಕುಡಿಯಲು ನೀರ ಕೇಳಾನ ಮಾದನ ಹೋಗಿ ರೈತಾಗ. ಏ ಕೊಡಲಿಲ್ಲ ನೀರ ಮಾಡಿದೆ ಕಾರ ರೈತ ಮಾದನಗ. ಎಂಟತ್ತ ಹೋಗಿ ಒಂಟತ್ತ ಉಳಿಲಂತ ಬಂತು ಬಾಯಿಗ. ಒಟ್ಟತ್ತ ಒಕ್ಕಲಿಗೆ ನೀರ್ ತಂದ ಕೊಟ್ಟ ಕುಡಿಯಲು ಸಿದ್ಧರಿಗ, ಕುಡಿಯಲು
ಸೇತರಿಗ.
ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಹೇಳನಾವಾಗ.
ಹೋಗಲಿ ನಾನು ಹೋಗಲಿ ಅಲ್ಲಿಗ,
ನಿನ್ನ
ಮಮತೆಯದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದ ಅಂಗಳ ಉಂಡಗಂಗಳ ಎರವೈತೋ ಎನಗ. ತಂದಿಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನ ಆವಾಗ.
ತಂದೆಯ ದ್ಯಾಸ ಕಳಿಲಂಗ ದಿವಸ ಸೊಗಸಿಲ್ಲ ಮನಸ್ಸಿಗ. ಈ ಬಾಳಿತ್ತ ಬಿಸಿಲ ಸುಡ್ತೇವ ಕಾಲ ಗುಳಿ ಬಂದು ಅಂಗಾಲಿಗ. ಏ ಎಂಟತ್ತ ಹೂಡಿ ಉಳಿಮೆ ಮಾಡತಿದ್ದ ರೈತ ಹೊಲದಾಗ, ಕುಡಿಯಲು ನೀರ ಕೇಳ ಮಾದನ ಹೋಗಿ ರೈತಾಗ. ಕೊಡಲಿಲ್ಲ ನೀರ ಮಾಡಿದೆ ಕಾರ ರೈತ ಮಾದನಗ. ಎಂಟತ್ತ ಹೋಗಿ ಒಂಟತ್ತ ಉಳಿಲಂತ ಬಂತ ಬಾಯಿಗ. ಒಂಟತ್ತ ಒಕ್ಕಲಿಗ ನೀರ್ ತಂದ ಕೊಟ್ಟ ಕುಡಿಯಲು ಸಿದ್ಧರಿಗ, ಕುಡಿಯಲು ಸಿದ್ಧರಿಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಹೇಳನಾವಾಗ.
ಹೋಗಲಿ ನಾನು ಹೋಗಲಿ ಅಲ್ಲಿಗ,
ನಿನ್ನ ಎಂದು ನಾನು ಹೋಗಲು
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ,
ಹೋಗಲಿ ಮರುತಂಗ.
ಆಡಿದ ಅಂಗಳ ಓಡಗಂಗಳ ಎರವೈತೋ ಎನಗ. ತಂದೆಗೆ ನಮಿಸಿ ತುಳಿಸಿ ಕೇಳನವಾಗ.
ಒಂಟೆತ್ತ ಹೋಗಿ ಎಂಟತ್ತಾಗ್ಲಿ ಅಂತ ಹಸ್ತಿಟ್ಟ ಅವನೀಗ. ಸಿದ್ಧರಾಟ ಶಿವನೇ ಬಲ್ಲ ಸಾರಿ ಶ್ರುತಿ ಹಿಂಗ. ಇದ್ದದ ಇಲ್ಲದಂಗ ಇಲ್ಲದ ಇದ್ದಂಗ ಮಾಡು ಶಕ್ತಿ ಅವಾಗ. ಭಂಡಾರ ಮೈಮೆ ಹಗರಿಲ್ಲ ತಮ್ಮ ಅರಿವಿರಲಿ ನಡತ್ಯಾಗ.
ದಾಗ
ನಮ್ಮ ಬದುಕು ಸುಂದರ ಆಗಬೇಕಾಗಿತ್ತಂದ್ರೆ ನಾವೆಲ್ಲಿ ಮನೆ ಬಿಟ್ಟು ಪ್ರಪಂಚ ಬಿಟ್ಟು ಗುಡ್ಡ ಸೇರೋದು ಬೇಕಾಗಿಲ್ಲ.
ಏನಾಗಬೇಕ್ರಿಪ್ಪ ನಾವು? ಮತ್ತೆ ಹೆಂಗ್ರಿಪ್ಪ?
ಒಟ್ಟ ಸುಲಭದ ಹೇಳ್ಯಾರ ಅವ್ರು.
ಯಾವ್ದ್ರಿಪ್ಪ ಸುಲಭವಾದ?
ಭಂಡಾರದ ಮೈಮ ಹಗರಿಲ್ಲ ತಮ್ಮ, ಏನಿರಲಿ ಅರುವಿರ್ಲಿ ನಡತೆ ಆಗತ್ತೆ.
ಹೌದು ಹೌದು,
ಅದಕ್ಕೆ ಹೇಳ್ಯಾರ ಪುಣ್ಯಾತ್ಮರ, ನಡಿ ನುಡಿ ತೊಡಿ ಇದೇ ಜನ್ಮ ಕಡಿ ಅಂತ ಹೇಳ್ಯಾರ.
ಕಡಿ.
ಹೌದಿಲ್ಲ?
ಹೌದು
ನೀ ಹೆಂಗೆ ನುಡಿತಿಲ್ಲ ಹಂಗೆ ನಡಿದ ಕಲಿತೆ ಅಂದ್ರೆ ನಿನ್ನಂಥ ದೇವರು ಈ ಜಗತ್ತಿನಾಗ ಯಾರಿಲ್ಲ ಅಂತ ಹೇಳ್ತಾರೆ.
ಹೌದು
ನೀನೇ ದೇವರಾಗ್ತಿ ಅಂತ ಹೇಳ್ತಾರೆ.
ಹೌದು ಹೌದಪ್ಪ
ಅದರ ಅದು ನುಡಿದು ಸುಲಭ ಐತಿ, ನಡಿದು ಭಾಳ ಕಠಿಣ ಐತಿ. ಹಂಗ ಈ ಜಗತ್ತಿನಾಗ ಪುಣ್ಯಾತ್ಮರೇ ನುಡಿ ಮತ್ತು ನಡಿಯನ್ನು ಒಂದಾಗಿಸಿಕೊಂಡಿರ್ತಕ್ಕಂಥ ಇವತ್ತಿನ ದಿನಮಾನದ ಸಂತರು ಸಿದ್ದೇಶ್ವರ ಮಹಾಸ್ವಾಮಿಗಳ ತಿಳ್ಕೊಂಡು ಜಗತ್ತು ಶ್ರುತಿ ಹೇಳ್ತದ ಪುಣ್ಯ.
ಹೇಳ್ತದ್ರಿಪ್ಪ.
ಹೇಳು.
ಹೌದು.
ಬುಟ್ಟಿ ಬಂಗಾರ ಕಿತ್ತು ಪಟ್ಟ ಬಂಡರ ಧರಿಸೋ ಹಣಿ ಮ್ಯಾಗ.
ನಿಮ್ಮ
ಕಮಲದ ಭವಾರ್ಗ ಪ್ರಸಾದ ಗಂಟ ಶಕ್ತಿ ಅದರಾಗ. ಇಂಥ ಅಧಿಕಾರ ವರವಾಗಿ ಬಂದದ ಮಾದಣ್ಣನ ಪಾಲಿಗ, ಮಾದಣ್ಣ ಪಾಲಿಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನೋಗಲಿ ಎಂದು ನಾನು ಹೋಗಲಿ ಅಲ್ಲಿಗ,
ನಿನ್ನನೋಗಲಿ ಎಂದು ನಾನು ಹೋಗಲಿ ಅಲ್ಲಿಗ,
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ.
ಹೋಗಲಿ ಮರುತಂಗ.
ಆಡಿದ ಅಂಗಳ ಗಂಗಳ ಎರವೈತೋ ಎನಗ, ತಂದಿಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ಒಂಟೆತ್ತ ಹೋಗಿ ಎಂಟತ್ತಾಗ್ಲಿ ಅಂತ ಹಸ್ತಿಟ್ಟ ಅವನೀಗ. ಸಿದ್ಧರಾಟ ಶಿವನೇ ಬಲ್ಲ ಸಾರಿ ಶ್ರುತಿ ಹಿಂಗ. ಇದ್ದದ ಇಲ್ಲದಂಗ ಇಲ್ಲದ ಇದ್ದಂಗ ಮಾಡು ಶಕ್ತಿ ಅವಾಗ. ಭಂಡಾರ ಮೈಮ ಹಗರಿಲ್ಲ ತಮ್ಮ ಅರಿವಿರಲಿ ನಡತೆ.
ಅರುವಿರ್ಲಿ ನಡತ್ಯಾಗ.
ಪುಟ್ಟಿ ಬಂಗಾರಕ್ಕಿಂತ ಬಟ್ಟ ಬಂಡರ ಧರಿಸೋ ಹಣಿ ಮ್ಯಾಗ
ಧರಿಸೋ ಹಣಿ ಮ್ಯಾಗ
ಕಮಲದ ಭವಾಸ್ಕರ ಪ್ರಸಾದ ಗಂಟ ಶಕ್ತಿ ಅದರೊಳಗ
ಒಳಗ
ಇಂಥ ಅಧಿಕಾರ ವರವಾಗಿ ಬಂದದ ಮಾದಣ್ಣನ ಪಾಲಿಗ, ಮಾದಣ್ಣನ ಪಾಲಿಗ.
ಮಾದಣ್ಣ ಪಾಲಿಗ ಮಾದಣ್ಣ ಪಾಲಿಗ
ಆಡಿದ ಅಂಗಳ ಉಂಡ ಗಂಗಳ ಎರವಾಯ್ತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಎನಾವಾಗ.
ಹೇಳನೋವಾಗ
ಎಲ್ಲನೋಗಲಿ ಎಂದು ನಾನು ಹೋಗಲಿ ಅಲ್ಲಿಗ,
ಏನೆಲ್ಲಾನು ಹೋಗಲಿ ಎಂದು ನಾನು ಹೋಗಲಿ ಅಲ್ಲಿಗ,
ಮಮತೆಯದ ಬೆಳೆಸಿದ ಮಡಿಲ ಹೋಗಲಿ ಮರತಂಗ, ಹೋಗಲಿ
ಹಂಗಂಗ ಹೋಗಲಿ ಮರತಂಗ
ಆಡಿದ ಅಂಗಳ ಗಂಗಳ ಮರವೈತೋ ಎನಗ. ತಂದಿಗೆ ನಮಿಸಿ ಕಣ್ಣೀರ ತುರಿಸಿ ಕೇಳನವಾಗ.
ಅಣ್ಣ ತಮ್ಮರಿಗೆ ವಾಕ್ವಾದ ನಡೀತದ ಭೀಮಾ ದಡಿ ಮ್ಯಾಗ.
ಮ್ಯಾಗ
ಹೊಳಿ ದಾಟುವ ಸಂದರ್ಭ ಹಾಡಿ ಹೇಳುವೆ ಮುಂದಿನ ಸಂದೇಗ. ಕಾಲಾನ ಕಾಲ ಲೀಲೆ ನಡೆದವ ಕೇಳರಿ ಇಲ್ಲಿವರಿಗ. ಧರ್ಮವಂತರಿಗೆ ದರ್ಶನ ಕೊಡತಾರ ನಂಬಿದ ಭಕ್ತರಿಗ. ಅಗಣಿತ ಮೈ ಮನ ಗುಣಗಾನ ಮಾಡ್ತೇವ ಕೇಳರಿ ಬೆಗು ಬೆಳಗ. ಮಾಡಿದ ಕರ್ಮ ಕಲ್ಕೊಳ್ಳಾಕ ಇದೆ ಸಂಧಿ. ಸಿದ್ಧರತ್ನ ತುನಯನ ನುಡಿಯಡಿ ನಿಮಿಸಲು ಮಾದನಗ, ಮೀಸಲು ಮಾದನಗ.
ಅಡಿ ಮೀಸಲು ಮಾದನಗ, ಮೀಸಲು ಮಾದನಗ.
ಆಡಿದ ಅಂಗಳ ಉಂಡ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಹೇಳನಾವಾಗ.
ಎಲ್ಲನೋಗಲಿ ಎಂದು ನಾನು ಹೋಗಲಿ ಅಲ್ಲಿಗ,
ಎಲ್ಲಾನು ಹೋಗಲಿ ಎಂದು ನಾನು ಹೋಗಲಿ ಅಲ್ಲಿಗ,
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ, ಹೋಗಲಿ ಮರತ್ಯಂಗ.
ತಂಗ ಹೋಗಲಿ ಮರತಂಗ.
ಆಡಿದ ಅಂಗಳ ಬೋಂಡಗಂಗಳ ಎರವೈತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನವಾಗ.
ಅಣ್ಣ ತಮ್ಮರಿಗೆ ವಾಕ್ವಾದ ನಡೀತದ ಭೀಮಾ ದಡಿ ಮ್ಯಾಗ.
ದಡಿ ಮ್ಯಾಗ
ಹೊಳಿ ದಾಟುವ ಸಂದರ್ಭ ಹಾಡಿ ಹೇಳುವೆ ಮುಂದಿನ ಸಂದಿಗ. ಕಾಲಾನ ಕಾಲ ಲೀಲೆ ನಡೆದವ ಕೇಳರಿ ಇಲ್ಲಿವರಿಗ. ಧರ್ಮವಂತರಿಗೆ ದರ್ಶನ ಕೊಡತಾರ ನಂಬಿದ ಭಕ್ತರಿಗ. ಅಗಣಿತ ಮೈ ಮನ ಗುಣಗಾನ ಮಾಡ್ತವ ಕೇಳಾರಿ ಬೇಗು ಬೆಳಗ. ಮಾಡಿದ ಕರ್ಮ ಕಳ್ಕೊಳ್ಳಾಕ ಇದೆ ಸಂಧಿ
ನಮಗ.
ಸಿದ್ಧಾರತ್ನ ತನಯನ ನುಡಿಯಡಿ ಮೀಸಲು ಮಾದನಗ, ಮೀಸಲು ಮಾದನಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯ್ತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನ ವಾಗ.
ಕೇಳನವಾಗ ಎಲ್ಲೋಗಲಿ ನಾನು ಹೋಗಲಿ ಅಲ್ಲಿಗ.
ನಿನ್ನನು ಹೋಗಲಿ ಎಂದು ನಾನು ಹೋಗಲಿ ಅಲ್ಲಿಗ.
ಮಮತಾಯದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ ಹೋಗಲಿ.
ಗಂಗಾ ಹೋಗಲಿ ಮರುತಂಗ.
ಆಡಿದ ಅಂಗಳ ಗಂಗಳ ಎರವಾಯಿತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ತುರಿಸಿ ಕೇಳನವಾಗ.
ಅದಕ್ಕೆ ಮಾನೋಭಾವರೇ,
ಏನ್ರಿಪ್ಪ?
ಈ ಬದುಕು ಜಟಕಾ ಬಂಡಿ ಅಂತ ಹೇಳ್ತಾರೆ ಮಹಾತ್ಮರು.
ಬದುಕು ಜಟಕಾ ಬಂಡಿ.
ಅದಕ್ಕೆ ನಿಂದು ಯಾವಾಗ ಇದು ಮುಗಿದ್ರು ಏಳು ದಿನದಾಗ ಮುಗಿಬೇಕಂತ.
ಹೌದು ಹೌದಪ್ಪ.
ಅದಕ್ಕೆ ತರುಣ ಸಾಗರ್ಜಿ ಬಹಳ ಸುಂದರ.